ಏನೋ ಇವತ್ತು ಮೂಡ ಚಲೋ ಅಂತೇಳಿ ಬೆಂಗಳೂರಿಂದ ಮಾಡಿರೋ ಕಾರ್ಯಕ್ರಮ ನಿನ್ನೆಯಿಂದ ಶುರುವಾಗಿದೆ. ಇವತ್ತು ಎರಡನೇ ದಿವಸ ಬಿಡದಿಯಿಂದ ಶುರುವಾಗಿದೆ. ಈ ಕಾರ್ಯಕ್ರಮದಲ್ಲಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸತೀಶ್ ರೆಡ್ಡಿಯವರು ಮತ್ತು ಕಾರ್ಯಕರ್ತರು, ಮುಖಂಡರು, ಮಾಜಿ BBMP ಸದಸ್ಯರು ಎಲ್ಲರೂ ಸೇರಿ ಬೆಂಬಲವನ್ನು ಸುಸ್ತ ಕಾಲ್ನಡಿಗೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಬಿಡದಿಯಿಂದ ರಾಮನಗರದವರೆಗೂ ಪಾದಯಾತ್ರೆಯನ್ನು ಮಾಡೋದ್ರ ಮುಖಾಂತರವಾಗಿ ಕಾಂಗ್ರೆಸ್ ಸರ್ಕಾರದ ಏನು ಈ ಒಂದು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅವ್ರು ಮಾಡಿರೋ ಹಗರಣದಲ್ಲಿ ಎಲ್ಲ ಎದ್ದು ಕಾಣ್ತಾ ಇದೆ. ಆಗಾಗ ಆರೋಪ ಅವ್ರ ಮೇಲೆ ನೇರವಾಗಿರೋದ್ರಿಂದ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮೊದಲು ರಾಜೀನಾಮೆಯನ್ನು ಕೊಟ್ಟು ಬಿಟ್ಟು ಮತ್ತು ಈ ಒಂದು ಅಧಿಕಾರದಿಂದ ದೂರ ಇರಬೇಕು. ಆವಾಗ ಎಲ್ಲ ನ್ಯಾಯ ರೀತಿಯಾದಂಥ ತನಿಖೆಗಳು ನಡೀತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವರನ್ನ ಒತ್ತಾಯ ಮಾಡ್ತಾ ಇದ್ದೀನಿ.
ಅವ್ರ ತಪ್ಪುಗಳು ಎಲ್ಲಿ ಬಯಲಿಗೆ ಬಂದ್ಬಿಡ್ತದೋ ಗೊತ್ತಾಗ್ಬಿಡ್ತದೋ ಅಂದ್ಬಿಟ್ಟು ಸುಮ್ಮನೆ ಎದುರಿಸೋ ಪ್ರಯತ್ನಗಳು ಅವ್ರು ಮಾಡ್ತಾ ಇರೋದು. ಬಟ್ ಜನಕ್ಕೆ ಗೊತ್ತು, ಗ್ಯಾರಂಟಿ ಕೊಡ್ತೀನಿ ಅಂತ ಮೋಸ ಮಾಡಿದ್ದಾರೆ. 2000 ರೂಪಾಯಿ ಅಲ್ಲಿ ಹೊತ್ತಿಗೆ 2000 ರೂಪಾಯಿ ಅವ್ರ ಕೈಯಿಂದನೇ ಹೋಗ್ತಾ ಇದೆ. ಈಗ ಎಲ್ಲ ಆ ಥರ ಜನಕ್ಕೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದ್ದಾರೆ. ಸಿದ್ದರಾಮಯ್ಯ ಅವ್ರಿಗೇನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದರೆ ಅವರು ಜನಕ್ಕೆ ನಂಬಿಕೆ, ಜನರಲ್ಲಿ ನಂಬಿಕೆ ಉಳ್ಸ್ಕೊಳ್ಬೇಕು ಅನ್ನೋದು ಇದ್ದಿದ್ರೆ ಇವತ್ತು ರಾಜೀನಾಮೆ ಕೊಡಬೇಕು ಅವರಂತ ನಾನು ಬಯಸ್ತೀನಿ.